ಬಯಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾದ ಲೆಫ್ಟಿನೆಂಟ್ ಕರ್ನಲ್ ಬಾಳೆಯಡ ಕಾಳಣ್ಣವರಿಗೆ, ಕಾಳಯ್ಯ ಸುಬ್ಬರ್ರಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ವಿಧಾನ ಪರಿಷತ್ ಪರಿಷತ್ ಸದಸ್ಯರಾದಂಥ ಮಂಡಪಂಡ ಸುಧಾ ಕುಶಾಲಪ್ಪನವರು ಸದಾ ಬರ್ತಾರೆ. ಈ ವರ್ಷವೂ ಅವರು ಬಂದಿದ್ದಾರೆ. ಅವರಿಗೂ ಸಹ ನಾನು ಮಾಜಿ ನಮ್ಮ ತಹಸೀಲ್ದಾರರಾದಂಥ ಪ್ರವೀಣ್ ಕುಮಾರ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಪುರಸಭೆಯ ಅಧ್ಯಕ್ಷರಾದಂಥ ತುಂಬ ಮುತುವರ್ಜಿಯನ್ನು ವಹಿಸಿಕೊಂಡು ಕಾರಣ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಮತ್ತು ಈ ವಾರ್ ಮೆಮೋರಿಯಲ್ಗೆ ಸದಾ ಅವರು ಏನು ಬೇಕು ಅನ್ನೋದ್ರ ಕೊಡುವಂಥದ್ದು ಒಂದು ನಮ್ಮ ಅಧ್ಯಕ್ಷರು ಅವರು ಸಹ ಬಂದಿದ್ದಾರೆ. ಅವರಿಗೆ ಸಹ ಅವರು ಮುಖ್ಯ ಅಧಿಕಾರಿ ತುಂಬ ನಮಗೆ ನಮ್ಮ ಅವ್ರ ಸೈನ್ಯದಲ್ಲಿ ದುಡಿದು ಬಂದು ಇವತ್ತು ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಯಾಗಿದ್ದಾರೆ. ಅವರು ಸಹ ಬಂದಿದ್ದಾರೆ. ಅವರಿಗೆ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಬಂದಿದ್ದಾರೆ, ಅವರಿಗೆ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮವನ್ನು ಬಯಸ್ತೇನೆ. ಮತ್ತು ಎ ಕೆ ಎಂ ಎಸ್ ಅವರಿಗೆ ನಾನು ವೃತ್ತಿಪೂರ್ವ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ಮುಂದಿಡು.
Attention! Guard of honor! Slow! Up! Guard of honor! National salute! Present! Arms! Slope! Arms! Guard of honor! Order! Arms! Guard of honor will unfix bayonet. Unfix! Guard of honor! Stand at ease!
ನಾನು ಮೂವತ್ನಾಲ್ಕನೇ ಕೊಡಗು ಜಿಲ್ಲಾ ಮಾಜಿ ಸೈನಿಕರ ವಿವಿಧ ಸಹಕಾರ ಸಂಘದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಮೃತಪಟ್ಟಂತಹ ನಮ್ಮ ಕುಶಾಲಪ್ಪನವರು.
Praveen Kumar, Virajpet. D Y S P, Virajpet. ಇಲ್ಲ, ಅನೂಪ್ ಮಾದಪ್ಪನವರು, ಸರ್ಕಲ್ ಇನ್ಸ್ಪೆಕ್ಟರ್, ವಿರಾಜಪೇಟ್. ಮನೆ ಮನೆ ಪಂಡ ದೇಚಮ್ಮ, ಅಧ್ಯಕ್ಷರು, ಪುರಸಭೆ. ಮುಖ್ಯಾಧಿಕಾರಿಗಳು, ಪುರಸಭೆ, ವಿರಾಜಪೇಟ್. ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಅರಮೇರಿ ಕಳಂಚೇರಿ ಮಠ, ವಿರಾಜಪೇಟ್.
बोलो भारत माता।
ಪ್ರೆಸಿಡೆಂಟ್.
बोलो भारत माता की जय। बोलो भारत माता की जय। बोलो भारत माता की जय।
E C H S A K M S ಗೌರವಾಧ್ಯಕ್ಷರು. ಕೊಡಗು ಜಿಲ್ಲಾ ಮಾಜಿ ಸೈನಿಕರ ವಿವಿಧ ಸಹಕಾರ ಸಂಘ.
പിന്നെ വിളി. ഈ പ്രോ ഈ പ്രോഗ്രാം ഉണ്ട് കഴിഞ്ഞാൽ പോയി.
South Coorg club, Virajpet.
Parade salute.
ಅಧ್ಯಕ್ಷ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ, ಹಿಂದೂ ಮಲಯಾಳಿ ಸಮಾಜ, ವಿರಾಜಪೇಟ್. ಮುಖ್ಯ ಶಿಕ್ಷಕರು ಹಾಗೂ ಶಾಲಾ ಆಡಳಿತ ಮಂಡಳಿ, ತ್ರಿವೇಣಿ ಶಾಲೆ ವಿರಾಜ ಹಾಗೂ ಮಾಲೀಕರ ಸಂಘ. ಪುರಸಭಾ ಸದಸ್ಯರು ಬೊಪ್ಪಂಡ ಜೂನಾ, ವಿರಾಜಪೇಟ್.
ಡಿಸ್ಟ್ರಿಕ್ಟ್ ವ್ಯವಸ್ಥಾಪಕರು, ಭಾರತೀಯ ಸ್ಟೇಟ್ ಬ್ಯಾಂಕ್ ಹಾಗೂ ಸಹೋದ್ಯೋಗಿಗಳು, ಮೈತಾಡಿ ಗ್ರಾಮ ವಿರಾಜಪೇಟೆ.
ಇದಂಡ.
ಇದಾಗಿದೆ.
One round standing load. Police present. Police fire. Police reload. Police fire. Police race present. Police fire. Police unload. Guard of honor. Slow arms. Guard of honor. Present arms. Guard of honor. Rest on your arms. Reverse. Present arms.
Guard of Honor! Slow! Slow! Arms! Guard of Honor!
ನಮ್ಮ ಈ ಒಂದು ಕಾರ್ಯಕ್ರಮದ ವಿಶೇಷ ತಮಗೆ ಟೀ ಹಾಗೂ ಕಾಫಿಯ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಮಾಜಿ ಸೈನಿಕ ಸಂಘದ ಪರವಾಗಿ ತಾವುಗಳು ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸುಜಾ ಕುಶಾಲಪ್ಪನವರು ನಮ್ಮ ಸಂಘದ.